ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? Welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೇನೆ. ಯಾರೆಲ್ಲ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ವೆನಸ್ಡೇ. ಇವತ್ತು ಮಾರ್ಚ್ 12ನೇ ತಾರೀಕು. ಇವತ್ತು ತುಂಬ 41 ಡಿಗ್ರಿ ಇದು ಬಿಸಿಲು ಉಂಟಂತೇಳಿ ಪೇಪರಲ್ಲಿ ಇತ್ತು, ಮತ್ತು ಇದರಲ್ಲಿ ನ್ಯೂಸಲ್ಲೆಲ್ಲ ಬಂದಿತ್ತು, ಮತ್ತು ಮೊಬೈಲಲ್ಲೆಲ್ಲ ಇತ್ತು. ಹಾಗೆ ಇವತ್ತು ಬೆಳಿಗ್ಗೆ ಅಂದರೆ ಬೆಳಿಗ್ಗೆನೇ 6:55 ಆಗುವಾಗಲೇ ಇವತ್ತು ಬೆಳಿಗ್ಗೆ ಬಿಸಿಲು ಬಿದ್ದಿದೆ. ಇಲ್ಲಾಂದರೆ ಯಾವಾಗಲೂ ಮಂಜು ಇರ್ತದೆ ಬೆಳಿಗ್ಗೆ ಬೆಳಿಗ್ಗೆ, ಆದರೆ ಇವತ್ತು ಮಂಜು ಇರಲಿಲ್ಲ, ತುಂಬ ಬೆಳಿಗ್ಗೆನೇ ಬಿಸಿಲು ಬಿದ್ದಿದೆ. ಮತ್ತು ಗಾಳಿ ಕೂಡ ಇತ್ತು ಬೆಳಿಗ್ಗೆನೆ. ಈಗ ಕೂಡ ಗಾಳಿ ಬರ್ತಾ ಉಂಟು, ಎಲ್ಲೋ ಮಳೆ ಉಂಟಂತೆ. ಅದರ ಮಳೆ ಇದ್ದಿದ್ರೆ ಅದರ ಈಚೆ ನಮಗೆ ಗಾಳಿ, ತಂಪಾದ ಗಾಳಿ ಬೀಸ್ತದೆ, ನಮಗೂ ಮಳೆ ಬರುವ ಸೂಚನೆ ಇರ್ತದೆ. ಸೊ ಹಾಗೆ ಇವತ್ತು ಬೆಳಿಗ್ಗಿಂದ ತಂಪಾದ ಗಾಳಿ ಬೀಸ್ತದೆ. ಇಲ್ಲದಿದ್ದರೆ ಮಧ್ಯಾಹ್ನ 2 ಗಂಟೆ ಆಗಬೇಕು ನಮಗೆ ಇಲ್ಲಿ ಗಾಳಿ ಬರಬೇಕಾದ್ರೆ. ಅಷ್ಟರ ತನಕ ಗಾಳಿ ಇರುವುದಿಲ್ಲ. ಇವತ್ತು ಕೆಲಸದವರೆಲ್ಲ ಇವತ್ತಿಲ್ಲ, ನಿನ್ನೆ ಈಗ ಮುಗಿಯಿತು 2 ಡೇಸಲ್ಲಿ. ಮತ್ತು ತುಂಬ ಈಗ ಗಾಳಿ ಇದ್ದರೂ ಕೂಡ ಸೆಕೆ ಅಷ್ಟೇ ಆಗ್ತಾ ಇದೆ. ಮತ್ತು ಇನ್ನು ಸ್ವಲ್ಪ ಹೊತ್ತಲ್ಲಿ ಹೊರಗಡೆ ಎಲ್ಲ ಇನ್ನೂ ಹೋಗ್ಲಿಕ್ಕೆ ಆಗೋದಿಲ್ಲ. ಆಲ್ಮೋಸ್ಟ್ ಕೆಲಸ ಮಸಾಲೆ ಎಲ್ಲ ಕಡ್ದಾಯಿತು, ಇನ್ನು ಮೀನೆಲ್ಲ ಕ್ಲೀನ್ ಮಾಡಲಿಕ್ಕುಂಟು. ಹಾಗೆ ಇನ್ನೊಂದು ಎಂತ ಅಂತ ಹೇಳಿದರೆ, ತುಂಬ ಮಂದಿ ಕಮೆಂಟ್ ಮಾಡ್ತಿದ್ರು. ಒಂದು ಮಾತ್ರ ಯೂಟ್ಯೂಬಲ್ಲಿ ಕಮೆಂಟ್ ಬಂದದ್ದು, ಮತ್ತೆಲ್ಲ ಪರ್ಸನಲ್ ಕಮೆಂಟ್ ಮಾಡ್ತಿದ್ರು, ಗಟ್ಟಿ ಮಾತಾಡು, ಗಟ್ಟಿ ಮಾತಾಡು, ಸ್ವರ ಕೇಳುವುದಿಲ್ಲ ಅಂತ ಹೇಳಿ. ಕೆಲವರು ನನ್ನ ಫ್ರೆಂಡ್ಸ್ ಹೇಳಿದರು, ಗಟ್ಟಿ ಮಾತಾಡೋದಾದ್ರೆ ಮಾತ್ರ ವ್ಲಾಗ್ ಮಾಡು, ಇಲ್ಲದಿದ್ದರೆ ವ್ಲಾಗ್ ಮಾಡಬೇಡ, ನಾವು ನೋಡೋದು ಕೂಡ ಇಲ್ಲ ಅಂತ ಹೇಳಿದರು. ಹಾಗೆ ತುಂಬ ಸಮಯದಿಂದ ಆಯಿತು ಹೇಳೋದು, ಗಟ್ಟಿ ಮಾತಾಡು, ಗಟ್ಟಿ ಮಾತಾಡು, ನಮಗೆ ಕೇಳುವುದಿಲ್ಲ ಅಂತೇಳಿ. ಇವತ್ತು ಇದ್ದ ಸ್ವರವನ್ನೆಲ್ಲ ಹಾಕಿ ಮಾತಾಡ್ತಾ ಇದ್ದೇನೆ.
ನಿನ್ನೆ ಕೂಡ ಯೂಟ್ಯೂಬಲ್ಲಿ ನನ್ನ ಒಬ್ಬರು ಫ್ರೆಂಡು ಕಮೆಂಟ್ ಮಾಡಿದ್ಲು, ಎಂಥ ಅವಸ್ಥೆ, ಸ್ವರ ಕೇಳುವುದಿಲ್ಲ ಅಂತೇಳಿ, ಮಾತಾಡಿದೆ ಅಂತ ಕೇಳುವುದಿಲ್ಲ ಅಂತ ಹೇಳಿ. ಹಾಗೆ ಇವತ್ತು ತುಂಬ ಜೋರಾಗಿ ಮಾತಾಡ್ತಾ ಇದ್ದೇನೆ. ನಾನು ನನ್ನ ಕೆಲಸವನ್ನು ಬೇಗ ಬೇಗ ಮುಗಿಸ್ತೇನೆ. ಮೀನು ಕಟ್ ಮಾಡಿ ಸಾರೆಲ್ಲ ಮಾಡಿ ಆದಮೇಲೆ ನಾನು ನಿಮ್ಮ ಜೊತೆ ಸಿಗ್ತೇನೆ. ಆಮೇಲೆ ಒಂದು ವಿಷಯ ಹೇಳಲಿಕ್ಕಿತ್ತು. ನಾವು ಯೂಟ್ಯೂಬು ಸ್ಟಾರ್ಟ್ ಮಾಡಿದ್ದು ಹೇಗೆ, ಮತ್ತು ಇದು ಕೇವಲ 5 5 ನಿಮಿಷದಲ್ಲಿ ಯೂಟ್ಯೂಬ್ ನಾವು ಸ್ಟಾರ್ಟ್ ಮಾಡಿದ್ದು. ಜಾಸ್ತಿ ಜಾಸ್ತಿ ದಿನ ಕೂಡ ಆಗಲಿಲ್ಲ ಮಾತಾಡಿ ಯೂಟ್ಯೂಬಿನ ಬಗ್ಗೆ. ಯೂಟ್ಯೂಬ್ ಸ್ಟಾರ್ಟ್ ಮಾಡುವ ಏನು ಪ್ಲ್ಯಾನ್ ಕೂಡ ಇರಲಿಲ್ಲ. ಜಸ್ಟ್ ಒಂದು 5 ನಿಮಿಷದಲ್ಲಿ ನಮ್ಮದು ಸ್ಟಾರ್ಟ್ ಆದ ಯೂಟ್ಯೂಬು. ಅದು ಏನು ಕತೆ, ಏನು ವಿಷಯ ಅಂತೇಳಿ ಮತ್ತೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ. ಅಷ್ಟರೊಳಗೆ ನಾನೆಲ್ಲ ನನ್ನ ಕೆಲಸವನ್ನು ಮುಗಿಸಿ ಬರ್ತೇನೆ. ಬಾಯ್. ಇದು ನೋಡಿ ಸಿಲ್ವರ್ ಫಿಶ್. ಇದರ ರೆಸಿಪಿಯನ್ನು ನಾನು ಮೊದಲೇ ನಿಮಗೆ ಇದು ಮಾಡಿ ಹಾಕಿದ್ದೇನೆ, ಚಾನೆಲಲ್ಲಿ ಇದೆ. ಇವತ್ತು ಇದು ಕಟ್ ಮಾಡಲಿಕ್ಕೆ ರಾಮಾಯಣ. ಶೆಕೆಯಲ್ಲಿ ಎಲ್ಲೂ ನಿಲ್ಲಿಕ್ಕಾಗೋದಿಲ್ಲ ಆಯಿತಾ, ಅದಕ್ಕೆ ಸೀದಾ ಈ ಕಡೆ ಬಂದೆ. ಇನ್ನೊಂದು ಪದಾರ್ಥ ಆಯಿತು, ಇನ್ನೊಂದು ಸಲಾದ್ ಮಾಡಲಿಕ್ಕಿದೆ. ಅದು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ ಯಾವ ರೀತಿ ಮಾಡೋದಂತ. ಅಲ್ಲಿ ಒಳಗೆಲ್ಲ ಕೆಲಸ ಆಗುವಾಗ ದಮ್ಮು ಕಟ್ಟಿದಾಗೆ ಆಯಿತು, ಅದಕ್ಕೆ ನಾನು ಹೊರಗಡೆ ಬಂದೆ. ಹಾಗೆ ಸ್ವಲ್ಪ ಈಗ ಬರ್ತಿದ್ದ ಗಾಳಿ ಕೂಡ ನಿಂತಿದೆ, ಗಾಳಿ ಕೂಡ ಇಲ್ಲ ಆಯಿತಾ. ಆದರೆ ಇವತ್ತಿನ ವ್ಲಾಗಲ್ಲಿ ನಾನು ಆಲ್ಮೋಸ್ಟ್ ದೊಡ್ಡ ಸೌಂಡಲ್ಲೇ ಮಾತಾಡಿದ್ದೇನೆ. ಇನ್ನು ನನಗೆ ಗೊತ್ತಿಲ್ಲ ನಿಮಗೆ ಅದು ಹೇಗೆ ಆಗ್ತದೆ ಏನಂತ ಹೇಳಿ. ಮತ್ತು ಇದು ಇನ್ನು ಸಲಾದ್ ಮಾಡಲಿಕ್ಕುಂಟು. ಅದು ಬೀಟ್ರೂಟ್ ಮತ್ತು ಮುಳ್ಳು ಸೌತೆಯದ್ದು. ಆ ರೀತಿ ಸಲಾದ್ ನಾನಿವತ್ತು ಮಾಡುವ ರೀತಿ ನೀವು ಕೂಡ ಮಾಡಿ, ಟ್ರೈ ಮಾಡಿ. ಯಾಕೆಂದರೆ ಮಕ್ಕಳೆಲ್ಲ ಆ ಥರ ಮಾಡಿದರೆ ತಿಂತಾರೆ, ಅವುಗಳಿಗೆ ಅದು ಇಷ್ಟ ಆಗ್ತದೆ. ಇಲ್ಲಾಂದರೆ ಬೀಟ್ರೋಟು ಅದು ಇದೆಲ್ಲ ತಿನ್ನುವುದಿಲ್ಲ ಮಕ್ಕಳು. ಆ ರೀತಿ ಮಾಡಿದರೆ ತಿಂತಾರೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಅದಕ್ಕೆ ಯಾವುದೆಲ್ಲ ಐಟಮ್ಸ್ ಹಾಕ್ತೇನೆ ಅಂತ ಹೇಳಿ. ಇನ್ನು ಹೋಗಿ ಮಾಡಬೇಕು, ಬೀಟ್ರೋಟು ಬೇಯಲಿಕ್ಕೆ ಇಡಬೇಕು. ಹಾಗೆ ನೋಡಿ, ನಾನಿಲ್ಲಿ ನದಿ ಹತ್ರ ಬಂದಿದ್ದೇನೆ. ಇಲ್ಲಿ ಒಂದು ಇದು ಕಾಯಿ ಆಗ್ತದೆ, ಅದು ಕೊರೋನಾ ಥರವೇ ಆಯಿತಾ ನೋಡಲಿಕ್ಕೆ. ಅದು ನಿಮಗೆ ನೋಡಿ, ಇಲ್ಲಿ ನಿಮಗೆ ಅದು ಕಾಣ್ತಾ ಇದೆ ಅಂತ ನನಗೆ ಗೊತ್ತಿಲ್ಲ, ಕಾಣ್ತದೆ. ನೋಡಿ, ತುಂಬ ಇದೆ. ಇದು ಫ್ರೂಟ್ಸ್ ಏನು ಆ ಥರ ಅಲ್ಲ, ಈ ಥರ ಯಾವ ಮರ ಅಂತೇಳಿ ನಂಗೆ ಗೊತ್ತಿಲ್ಲ. ಆದರೆ ಅದರಲ್ಲಿ ಆಗುವಂಥ ಹೂ ಉಂಟಲ್ಲ, ಸೇಮ್ ಕೊರೋನಾ ಥರವೇ, ಕೊರೋನಾದ ಇತ್ತಲ್ವ ಹಾಗೆ ನೋಡಿ, ನೋಡಲಿಕ್ಕೆ ತುಂಬ ಚೆಂದ ಕಾಣ್ತದೆ. ಫುಲ್ ಇಡೀ ಮರ ಅದೇ ಇರುವುದು ಆಯಿತಾ. ನೋಡಿ, ನದಿ ಹತ್ತಿರವೇ ಇದು. ನದಿ ಆದರೆ ಇಲ್ಲಿ ಮೇಲ್ಗಡೆ ಇದೆ. ಅದು ಎಲ್ಲ ಬೀಳುವುದು ನದಿಗೆ, ಆದರೆ ಒಂದು ಕೂಡ ಇದು ಇಲ್ಲ ಬಿದ್ದದ್ದು, ಇಲ್ಲದ್ರೆ ನಿಮಗೆ ನಾನು ತೋರಿಸ್ತಿದ್ದೆ.
ಮೊದಲು ತುಂಬ ಇರ್ತಿತ್ತು. ಸೇಮ್ ನೋಡಿ, ಫುಲ್ಲು ಮರವೇ ಉಂಟಲ್ಲ, ಯಾವ ಥರ ಕಾಣ್ತಾ ಇದೆ ನೋಡಿ. ಆದರೆ ತಿನ್ನುವ ಕಾಯಿ ಆಗ್ತಿದ್ರೆ ಈ ಥರ ಆಗ್ತಾನೇ ಇರಲಿಲ್ಲ ನೋಡಿ. ಒಂದು ಸ್ವಲ್ಪ ಕೂಡ ಗಾಳಿ ಇಲ್ಲ, ನೀರು ಕೂಡ ನಿಂತಲ್ಲೇ ಇದೆ, ಸ್ವಲ್ಪ ಕೂಡ ಇದು ಮೂವ್ ಆಗ್ತಿಲ್ಲ ನೋಡಿ. ಚಿಕ್ಕ ಚಿಕ್ಕ ಮೀನುಗಳುಂಟು ಇಲ್ಲಿ ಕೆಳಗಡೆ. ಇಲ್ಲಿ ನೋಡಿ, ನಾನು ಬೀಟ್ರೂಟನ್ನು ಬೇಯಿಸಲಿಕ್ಕೆ ಇಟ್ಟಿದ್ದೆ. ಬೀಟ್ರೂಟ್ ಬೆಂದಿದೆ, 5-6 ವಿಸಿಲ್ ತೆಗೆದಿದ್ದೆ ನಾನು. ನೋಡಿ, ಸ್ಮೂತ್ ಆಗಿದೆ ಇದು. ಈಗ ಇದನ್ನು ತನ್ನ 2 ಮುಳ್ಳು ಸೌತೆಯನ್ನು ನಾನು ಇಲ್ಲಿ ತಗೊಂಡಿದ್ದೇನೆ ನೋಡಿ. 2 ನೀರುಳ್ಳಿ ಮತ್ತು 6 ಮೆಣಸು, 2 ಟೊಮೆಟೊ, ಒಂದು ಚಿಕ್ಕ ಶುಂಠಿ. ನೋಡಿ, ಇದರ ಸಿಪ್ಪೆ ಎಲ್ಲ ತೆಗೆದಾಯಿತು. ಸಿಪ್ಪೆ ತೆಗಿಬೇಕು, ಇಲ್ಲದಿದ್ದರೆ ಒಳ್ಳೆಯದಾಗೋದಿಲ್ಲ. ಸಿಪ್ಪೆ ತೆಗೆದು ಈ ಥರ ಅದರ ಒಳಗಿದ್ದು ಇದು ಉಂಟಲ್ಲ, ಕೆಲವರು ಅದು ತೆಗೀತಾರೆ, ಆದರೆ ನಾನು ತೆಗೆಯೋದಿಲ್ಲ. ಅದು ತೆಗಿಲಿಲ್ಲದಿದ್ದರೆ ಟೇಸ್ಟ್, ತೆಗೆದರೆ ಅಷ್ಟೊಂದು ಟೇಸ್ಟ್ ಇರುವುದಿಲ್ಲ. ಹಾಗಾಗಿ ನಾನು ನೋಡಿ ಈ ಥರ ಕಟ್ ಮಾಡಿ ಚಿಕ್ಕ ಚಿಕ್ಕ ಪೀಸನ್ನು ಮಾಡಬೇಕು. ಈ ಥರ ಕಟ್ ಮಾಡಬೇಕು. ಆಗ ಅದು ಫುಲ್ಲು ತಿನ್ನುವಾಗ ತುಂಬ ಒಳ್ಳೆ ಆಗ್ತದೆ, ಎಲ್ಲ ಮಿಕ್ಸ್ ಆಗಿ. ದೊಡ್ಡ ದೊಡ್ಡ ತುಂಡು ಮಾಡಿದರೆ ಒಳ್ಳೆಯದಾಗೋದಿಲ್ಲ ನೋಡಿ. ಈ ಥರ ಚಿಕ್ಕ ಚಿಕ್ಕ ತುಂಡು ಮಾಡಬೇಕು. ಕೆಲವರು ಅದರ ಬೊಂಡು ಅಂತ ಹೇಳ್ತಾರಲ್ಲ. ಇಲ್ಲಿ ನೋಡಿ, ಮುಳ್ಳು ಸೌತೆಯನ್ನು ಕಟ್ ಮಾಡಿ ನಾನು ಹಾಕಿದೆ, ಟೊಮೆಟೊವನ್ನು ಕಟ್ ಮಾಡಿ ಹಾಕಿದೆ. ಇವಾಗ ನೀರುಳ್ಳಿಯನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಮತ್ತು ಇದು ಮೆಣಸು, ಶುಂಠಿ ನೋಡಿ, ಮೆಣಸು ಕೂಡ ಹಾಕಿದೆ. ಇದು ಈಗ ತಣ್ಣಗಾಗಿದೆ. ಈಗ ಇದನ್ನು ಕೂಡ ಕಟ್ ಮಾಡಬೇಕು. ಮತ್ತು ಶುಂಠಿಯನ್ನು ಕೂಡ ಕಟ್ ಮಾಡಿ ಹಾಕಿ ಆಯಿತು ನೋಡಿ. ಎಲ್ಲ ಐಟಮ್ ಕಟ್ ಮಾಡಿ ಹಾಕಿದೆ. ಈಗ ಬೀಟ್ರೂಟನ್ನು ಕಟ್ ಮಾಡ್ತಾ ಇದ್ದೇವೆ ನೋಡಿ. ಈ ಥರ ಚಿಕ್ಕ ಚಿಕ್ಕ ತುಂಡು ಮಾಡಿ ಕಟ್ ಮಾಡಬೇಕು. ಅದು ಬೀಟ್ರೂಟ್ ಕೂಡ ಕಟ್ ಮಾಡಿ ಆಯಿತು. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಉಪ್ಪು ಮತ್ತು ಲಿಂಬೆ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪು ಎಷ್ಟು ರುಚಿಗೆ ತಕ್ಕಷ್ಟು, ಮತ್ತು ಲಿಂಬೆ ನಮಗೆ ಎಷ್ಟು ಹುಳಿ ಬೇಕು, ಒಂದು ಸ್ವಲ್ಪ ಹುಳಿ ಆಗಲಿಕ್ಕೋಸ್ಕರ ತುಂಬ ಒಳ್ಳೆ ಆಗ್ತದೆ. ಜಾಸ್ತಿ ಹುಳಿ ಮಾಡಬಾರ್ದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೋಡಿ. ಈ ಥರ ಮಾಡಬೇಕು. ಮತ್ತು ಸ್ಪೂನಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೋಡಿ. ಈ ಥರ ಆಗಿದೆ. ಈಗ ಒಂದು 2 ನಿಮಿಷದಲ್ಲಿ ಇದರ ಕಲರೆಲ್ಲ ಬಿಡ್ತದೆ. ಆಗ ಇನ್ನೂ ಕೂಡ ನೋಡಲಿಕ್ಕೆ ಚೆಂದ ಆಗ್ತದೆ, ಚೆಂದ ಕಾಣ್ತದೆ. ತಿನ್ನಲಿಕ್ಕೂ ಕೂಡ ತುಂಬ ತಿನ್ನುವ ತಿನ್ನುವ ಅಂತ ಅನಿಸ್ತದೆ ನೋಡಿ. ಲೈಟಾಗಿ ಅದರ ಬೀಟ್ರೋಟ್ನ ಕಲರ್ ಬಿಡ್ತಾ ಇದೆ. ಈ ಥರ ಮಾಡಿಕೊಡಿ ಮಕ್ಕಳಿಗೆ, ತುಂಬ ಒಳ್ಳೆಯದಾಗ್ತದೆ. ಮಕ್ಕಳು ಕೂಡ ಇಷ್ಟಪಡ್ತಾರೆ. ಕೆಲವರು ಬ್ಲಡ್ ಜಾಸ್ತಿ ಆಗಲಿಕ್ಕೆಲ್ಲ ಬೀಟ್ರೂಟೆಲ್ಲ ತುಂಬ ಒಳ್ಳೆಯದು ಜೀವಕ್ಕೆ.
ಬ್ಲಡ್ ಎಲ್ಲ ಜಾಸ್ತಿ ಆಗಲಿಕ್ಕೆ. ಆಗ ತಿನ್ನದಿದ್ದರೆ ಈ ಥರ ಮಾಡಿ ಕೊಡಿ. ನಾನು ನನ್ನ ಮಗನಿಗೆ ಈ ಥರವೇ ಮಾಡಿ ಕೊಡೋದು, ಅವನು ಇಷ್ಟಪಟ್ಟು ತಿಂತಾನೆ. ನಾವು ಮಾಡ್ತಾನೆ ಇರ್ತೇವೆ ಇದನ್ನು. ನೀವು ಕೂಡ ಮಾಡಿ ಮತ್ತು ಹೇಗಾಗಿದೆ ಅಂತೇಳಿ ಕಮೆಂಟಲ್ಲಿ ಹೇಳಿ. ನೋಡಿ, ಇವರಿಗೂ ಕೂಡ ಸೆಕೆ ಆಗ್ತದೆ ಆಯಿತಾ. ಇವರು ಕೂಡ ನದಿ ಹತ್ರ ಬಂದು ಕೂತಿದ್ದಾರೆ ಅಲ್ವಾ ಡಿಂಕು, ಚಾರ್ಲಿ? ನೋಡಿ, ಇಷ್ಟು ದೊಡ್ಡ ಆಗಿದೆ. ಆವಾಗ ಚಿಕ್ಕ ಇರುವಾಗ ನಿಮ್ಮ ಜೊತೆ ನಾನು ತೋರಿಸಿದ್ದಲ್ಲ ನಿಮಗೆ. ಇವಾಗ ನೋಡಿ, ದೊಡ್ಡ ಕೋಣಗಳು ಅಲ್ವಾ ಡಿಂಕು? ಇಲ್ಲಿ ನೋಡು. ಅವನು ಗಿಡ್ಡ ಸ್ವಲ್ಪ, ಅವನ ಜಾತಿಯೇ ಅದೇ ಗಿಡ್ಡದ್ದು. ಇವನು ಸ್ವಲ್ಪ ದೊಡ್ಡ ನೋಡಿ, ಉದ್ದ ಅಗಲ ಎಲ್ಲ ಇದ್ದಾನೆ. ಇವನು ಅಷ್ಟಿಲ್ಲ, ಇವನು ಸ್ವಲ್ಪ ಗಿಡ್ಡವೇ ಅಲ್ವಾ ಡಿಂಕು? ಸಲಾದೆಲ್ಲ ಮಾಡಿ ಆಯಿತು. ಸ್ವಲ್ಪ ಗಾಳಿ ಬರಲಿ ಅಂತೇಳಿ ಇಲ್ಲಿ ಬಂದು ಕೂತೆ. ಸ್ವಲ್ಪ ಹೌದಲ್ವ ಅಂತೇಳಿ ಗಾಳಿ ಬಂತು ಅಷ್ಟೇ. ಮತ್ತು ನೋಡಿದ್ರಲ್ಲ ಯಾವ ರೀತಿ ನಾನು ಮಾಡಿದ್ದೇನೆ ಅಂತ ಹೇಳಿ, ಅದೇ ರೀತಿ ಮಾಡಿಕೊಡಿ. ಮತ್ತು ಕಮೆಂಟಲ್ಲಿ ನನಗೆ ಹೇಗಾಗಿದೆ ಅಂತೇಳಿ ತಿಳಿಸಿ. ಇದು ಆ ರೀತಿ ಮಾಡಿದರೆ ತುಂಬ ಒಳ್ಳೆ ಆಗ್ತದೆ, ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಬೀಟ್ರೋಟ್ ಎಲ್ಲ ತಿನ್ನದವರೆಲ್ಲ ಆ ರೀತಿ ಮಾಡಿ ಕೊಡ್ಬೋದು ಮಕ್ಕಳಿಗೆಲ್ಲ. ನಮಗೂ ಒಂದು ರೀತಿಯಲ್ಲಿ ಒಳ್ಳೆಯದಾಗ್ತದೆ ಆ ಥರ ಮಾಡಿ ತಿನ್ನಲಿಕ್ಕೆ. ಸಾಧಾರಣವಾಗಿ ನಾವು ಮಾಡ್ತಾ ಇರ್ತೇವೆ ಆ ರೀತಿ. ಒಂದು ತಿಂಗಳಲ್ಲಿ ಒಂದು ಎರಡು ಸಲ ಇಲ್ಲದಿದ್ದರೆ ಒಂದು ಸಲ ಆದರೂ ನಾವು ಮಾಡ್ತೇವೆ. ಈ ಸಲ ತುಂಬ ಗ್ಯಾಪ್ ಇತ್ತು, 1.5 ತಿಂಗಳು ಜಾಸ್ತಿ ಆಯಿತು ನಾವು ಮಾಡದೆ. ಹಾಗೆ ಇವತ್ತು ಮಾಡುವ ಅಂತ ಅನಿಸ್ತು. ಮತ್ತು ನಿಮಗೂ ನಿಮ್ಮ ಜೊತೆನೂ ಶೇರ್ ಮಾಡ್ಬೋದಲ್ಲ ಹಾಗಂತ ಎನಿಸಿ ನಾನು ಇವತ್ತು ಮಾಡಿದ್ದು. ಇನ್ನು ಇನ್ನು ನಿಮ್ಮ ಹತ್ರ ಅದೊಂದು ಹೇಳಲಿಕ್ಕಿತ್ತಲ್ಲ, 5 ನಿಮಿಷದಲ್ಲಿ ಯೂಟ್ಯೂಬ್ ನಾವು ಸ್ಟಾರ್ಟ್ ಮಾಡಿದ್ದಂತ ಹೇಳಿ. ಅದು ಏನು ವಿಷಯ ಅಂತ ಹೇಳಿದರೆ, ಈಗ ಅದು ನಾನು ಹೇಳಲಿಕ್ಕೆ ಹೋದರೆ ತುಂಬ ಲಾಂಗ್ ಆಗ್ತದೆ. ನೆಕ್ಸ್ಟ್ನ ವ್ಲಾಗಲ್ಲಿ ನಾನು ಹೇಳ್ತೇನೆ, ಖಂಡಿತವಾಗಿಯೂ ಹೇಳ್ತೇನೆ ನೆಕ್ಸ್ಟ್ ವ್ಲಾಗಲ್ಲಿ. ಇವತ್ತಿನ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಮತ್ತು ನಾಳೆಯ ವ್ಲಾಗ್ನೊಂದಿಗೆ ಸಿಗ್ತೇನೆ. Bye bye.